ನಮ್ಮಲ್ಲಿ ಆ ರೀತಿ ಭಾವನೆಗಳು ಯಾವುದೂ ಇಲ್ಲ, ಎಲ್ಲ ಪ್ರಶ್ನೆನೇ ಇಲ್ಲ ಮೇಡಮ್.
ಆದ್ರೆ ಬಿಜೆಪಿ ಅವ್ರ ಜೊತೆ ಸೇರಿ ನಿಮ್ ಭಾವನೆಗಳು ಬೆಳೆಸ್ಕೊತಾ ಇದ್ದೀರಾ ಸರ್.
ಅದು ತೋರಿಸಿ ಒಂದು ಉದಾಹರಣೆ ನೀವು ಕೊಡಿ, ಯಾವ್ದಾದ್ರು ರೀತಿ ಇತ್ತು ಅಂತಂದ್ರೆ. ನೀವು ಮಾಡ್ಕೊಂತ ಇರ್ತಾರ ರೀತಿಗಳು, ನೀವು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳು ಪದೇ ಪದೇ.
ಕುಮಾರಸ್ವಾಮಿ ಏನ್ ಮಾಡಿದ್ರು?
ಲಾಸ್ಟ್ ಟೈಮ್ ಕೂಡ ಇವರು ಒಂದು ಮಾತು ಹೇಳಿದ್ರು, ಕುಮಾರಸ್ವಾಮಿ ಅವರು ಅವ್ರ ಜೊತೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಏನ್ ಮಾಡ್ತಾ ಇದ್ದಾರೆ? ಹಾ ಹೌದು, ನಮ್ಗೆ ಮಾತು ಏನ್ ಕೊಟ್ಟಿದ್ದು ಓಟ್ ತಗೊಳ್ಳಕ್ಕೆ ತಗೊಂಡ್ರೆ ನೋಡಿ, ಓಟ್ ಕೊಟ್ಟಿದ್ಮೇಲೆ ಬಿಜೆಪಿ ಜೈನ್ ಆದ್ರಲ್ಲ, ಬಿಜೆಪಿ ಜೈನ್ ಆದ್ರಲ್ಲ, ಬಿಜೆಪಿ ಜೈನ್ ಆದ್ರಲ್ಲ
ಒಂದು ಮಾತು ಕ್ಲಾರಿಫೈ ಮಾಡಿ, ಇಪ್ಪತ್ತು ಇಪ್ಪತ್ತು ತಿಂಗಳಲ್ಲಿ ನಿಮ್ಗೆ ಏನೇನ್ ಕೊಡುಗೆಗಳು ಕೊಟ್ಟರು ಕುಮಾರಸ್ವಾಮಿ ಅಂತಕ್ಕಂಥದ್ದು ಅವತ್ತು ನೀವು ಯಾಕೆ ಮಾತಾಡ್ಲಿಲ್ಲ? ಹಾಗಾದ್ರೆ ಟ್ವೆಂಟಿ ಟ್ವೆಂಟಿ ನೀವು ಯಾಕ್ರಿ ಮಾತಾಡಲ್ಲ? ಕೇವಲ ಬಿಜೆಪಿಗೆ ಜಾಯ್ನ್ ಆಗಿದ್ದೀವಿ ಅಂತಕ್ಕಂಥದ್ದಲ್ಲ, ನಿಮ್ಮ ಸಮಾಜಕ್ಕೆ ನಾವೇನೋ ತೊಂದರೆ ಮಾಡಿದ್ದೀವ ಅದೇ ಹೇಳಿ ನೀವು, ಅದೇ
ರೇ. ನೋಡಿ ನೋಡಿ
ಇಲ್ಲ ಇಲ್ಲ ಇಲ್ಲ,
ಹೇಳ್ಬೇಕು ನೀವು.
ನಮ್ ನಮ್ ನಮ್ಗೆ
ಮತ್ತೆ ಪ್ಲೇ ಅದು ಪಾಯಿಂಟು ನಿಮ್
ಅಲ್ಲ, ರಾಮನಗರದಲ್ಲಿ ಕೊಟ್ಟ ಕೊಡುಗೆ ಮರೆಯಂಗಿಲ್ಲ
ಆಯ್ತಾಯ್ತು. ಈಗ
ಹಾ
ಬಿಡಿ.
ಈಗ ಅದೇ ಪ್ರಶ್ನೆ ನಿಮಗೆ ಪಾಸ್ ಮಾಡ್ತೀನಿ, ನಿಮಗೆ ಪಾಸ್ ಮಾಡ್ತೀನಿ.
ಅವರೆಲ್ಲ ಅದನ್ನೇ ಹೇಳ್ತಿದ್ದೀನಿ ನಾನು. ಇವತ್ತು ಕುಮಾರಣ್ಣನ್ ನೆನ್ಸ್ಕೋಬೇಕು ಇವರು.
ನಾಗೇಂದ್ರ ಬಾಬು ಅವರೇ ಬಿಡಿ, ಟೈಮ್ ಆಯ್ತು.
ಇವ್ರು ಮಾಡಿದ್ದು ಒಂದ್ ರೀತಿ ಏನ್ ತಪ್ಪು ಮಾಡಿದಂತ ಅವ್ರಿಗೆ ಅರಿವಾಗ್ಲಿ.
ಸಾದಿಕ್ ಪಾಷಾ ಅವರೇ, ನಾನು ಭರತ್ ಶೆಟ್ಟರಿಗೆ ಕೇಳಿದ ಪ್ರಶ್ನೆಯನ್ನೇ ನಿಮಗೂ ಕೇಳ್ತೀನಿ. ನಿಮಗೆ ಸಂವಿಧಾನ ಮೊದಲ, ಧರ್ಮ ಮೊದಲ?
ಮೇಡಮ್ ನೋಡಿ, ಸಂವಿಧಾನ ಬಂದು ಧರ್ಮ ಫಾಲೋ ಮಾಡೋಕ್ಕೆ ಅವಕಾಶ ಕೊಡುತ್ತೆ ಸಂವಿಧಾನ.
ಉತ್ತರ ಇಲ್ಲ ಅದು.
ಹೌದು.
ಸಂವಿಧಾನ ಫಸ್ಟು, ಧರ್ಮ ಆಮೇಲೆ. ಯಾಕಂದ್ರೆ ಸಂವಿಧಾನ ಅವಕಾಶ ಕೊಡುತ್ತೆ,
ಏನ್ ಸರ್, ಓಕೆನಾ ನಿಮ್ಗೆ? ಓಕೆನಾ ಸರ್?
ಈಗ
ಆಯ್ತು.
ಸಂವಿಧಾನ ಅವಕಾಶ ಕೊಡುತ್ತೆ.
ಸಂವಿಧಾನದಲ್ಲಿ ಒಪ್ಪೋಗಿದ್ರೆ ನಾವು
ದರ್ಶನ್ ಅವರೇ,
Very good.
Okay.
ಆಯ್ತು ಆಯ್ತು,
ಈ ನೆಲದ ಕಾನೂನು ಯಾರು ಗೌರವಿಸ್ತೀವಿ ಅವ್ರಿಗೆ ನಾವು ಗೌರವಿಸ್ ಗೌರವ ಕೊಡ್ತೀವಿ madam.
All right, okay. Darshan ಅವರೇ, ಹೇಳಿಸ್ಬಿಡಿ ಒಂದು ಮಾತು
ಏನಂತ
ಬಾನು ಮುಷ್ತಾಕ್ ಅವ್ರ ಕಡೆ. ಇವರೆಲ್ಲ ಎಲ್ಲರ ಬಾಯಿ ಮುಚ್ಚಿಸ್ಬೋದಲ್ಲ?
ಮೇಡಮ್, ನೀವು ಉತ್ತಮವಾದಂಥ ಪ್ರಶ್ನೆ ಅವ್ರಿಗೆಲ್ಲರಿಗೂ ಕೇಳಿದ್ರಿ. ಸಂವಿಧಾನ ಮೊದಲ ಅಂತೇಳಿ. ಸಂವಿಧಾನದ ಆಶಯಗಳು ಹೇಳ್ತದೆ, ನಿನ್ನ ಯಾವುದೇ ರೀತಿಯಾದಂಥ ಬಟ್ಟೆಯನ್ನು ಅಥವಾ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು, ಧರ್ಮವನ್ನು ಆಚರಣೆ ಮಾಡ್ಬೋದು ಈ ಭಾರತ ಭೂಮಿಯಲ್ಲಿ ಅಂತೇಳಿ. ಯಾರಿಗೂ ಯಾವುದನ್ನು ಒತ್ತಾಯಪೂರ್ವಕವಾಗಿ ಮಾಡಿಸುವಾಗಿಲ್ಲ, ಅದು ಸಂವಿಧಾನದ ವಿರುದ್ಧ ಆಗ್ತದೆ.
ಒಂದ್ ನಿಮಿಷ ದರ್ಶನ್
ಎಸ್
ಆದ್ರೆ ರಾಜ್ಯದಲ್ಲಿ ಮಾತ್ರ ಹಿಂದೂ ಹಿಂದೂ ಆಚರಣೆ ಮಾಡಂಗಿಲ್ಲ.
ಅವರೇ, ಒಂದ್ ನಿಮಿಷ. ನಾನು ಭರತ್ ಶೆಟ್ಟಿ ಅವರೇ ನೋಡಿ, ಒಂದ್ ನಿಮಿಷ ಸುಮ್ಮನೆ ರೀ. ಅಲ್ಲ, ಹಾಗಲ್ಲ. ನನಗೆ ಕನ್ನಡವನ್ನು, ನಾಡ ಹಬ್ಬವನ್ನು ಒಂದು ಹಿಂದೂ ಸಿಂಬಾಲಿಕ್ ಆಗಿ ಆಚರಿಸೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಅವ್ರು ಈ ಹಿಂದೆ ಹೇಳಿರೋದ್ರಿಂದ, ನಾನು ಅದರಲ್ಲಿ ಬಂದಿ ಆಗಲ್ಲ ಅಂತ ಅವ್ರು ಹೇಳ್ತಾ ಇರೋದ್ರಿಂದ, ಇದರಲ್ಲಿ ಹೇಗೆ ಬಂದಿ ಆಗ್ತಾರೆ ಅನ್ನುವಂಥ ಪ್ರಶ್ನೆ ಇದೆ ಸರ್.
ಮೇಡಮ್, ನೀವು ಮೊದಲೇ ಕೇಳಿದ್ರಿ ಅವರಲ್ಲಿ ಕೆಲವೊಂದು ಬದಲಾವಣೆ ಆಗಿದೆಯಾ ಅಂತ. ನೀವು ಮಾತಲ್ಲೇ ಇವರನ್ನು ಎಷ್ಟು ಬದಲಾಯಿಸಿದ್ದೀರಿ ಅಂತ ನಾನು ಮೊನ್ನೆ ಟಿವಿ ನೋಡೋದಕ್ಕೂ ಇವತ್ತಿಗೂ ಬಹಳ ವ್ಯತ್ಯಾಸಗಳನ್ನ ಕಂಡಿದ್ದೀನಿ.
ಅಲ್ಲ ಅಲ್ಲ, ನಾನು ಅಲ್ಲೇ ಇದ್ದೀನಿ.
ನೀ
ನೀವ್ ಯಾಕೆ ಪಾಪ
ಇವತ್ತು ಇವತ್ತು
ಇಲ್ಲಿ ನೋಡಿ, ನೀವು
ಸಾದಿಕ್ ಪಾಷಾ ಅವ್ರ ಹತ್ರ
ಇಲ್ಲ ಇಲ್ಲ
ನನ್ನ ಬಾಯಿ ತೆಗ್ಬೇಡಿ
ಹೋಗ್ತೀರಿ?
ಇಲ್ಲ ಇಲ್ಲ,
ನೀವು.
ಕಾನೂನು ಗೌರವಿಸ್ಬೇಕು.
ನೋಡಿ ನೋಡಿ, ಇಲ್ಲ ನನ್ ನಾನು ಬರ್ತಾ ಇಲ್ಲ, ನಾನು ಅಲ್ಲೇ ಇದ್ದೀನಿ.
ಆ ಅವ್ರು ಬದಲಾಗಿದ್ದಾರೆ ಹಾಗ ಮೇಡಮ್, ಅವ್ರನ್ನೂ ಬದಲು ಮಾಡಿದ್ದಾರೆ.
ಶರಿಯಾ ಮಾತಿನಿಂದ ಹೋದ್ರೆ, ಶರಿಯಾ ಶರಿಯಾ ಪ್ರಕಾರ ಹೋದ್ರೆ ಪೂಜೆ ಮಾಡಂಗಿಲ್ಲ.
ಆ ಯಾರೆಲ್ಲ ಕೋಮುವಾದಿಗಳ ರೀತಿ ಇರ್ತಾರೆ ನಿಮ್ಮ ಹತ್ರ ಎರಡು ಗಂಟೆ ಬಂದ್ರೆ ಸರಿ ಆಗ್ತಾರೆ ಮೇಡಮ್.
ಬಟ್ ನನಗಂತೂ ಮಹಿಳೆಯರು ನೋಡಿ, ಈ ದ್ರೌಪದಿ ಮುರ್ಮು ಅವ್ರನ್ನ ಕರೆದಿದ್ದೀವಿ, ಸುಧಾಮೂರ್ತಿ ಅವರನ್ನ ಕರೆದಿದ್ದೀವಿ, ಬಿ ಸರೋಜಾದೇವಿ ಅವ್ರನ್ನ ಕರೆದಿದ್ದೀವಿ, ಗಂಗೂಬಾಯಿ ಹಾನಗಲ್ ಅವ್ರನ್ನ ಕರೆದಿದ್ದೀವಿ, ಇವತ್ತು ಬಾನು ಮುಷ್ತಾಕ್ ಅವರನ್ನ ಕರೆದಿದ್ದೀವಿ.
ಶರಿಯಾ ಪ್ರಕಾರ ಹೋದ್ರೆ ಪೂಜೆ ಮಾಡಂಗಿಲ್ಲ.
ಸೊ ಒಬ್ಬ ಮಹಿಳೆಯಿಂದ ಅವರು ಅಲ್ಪಸಂಖ್ಯಾತರು, ಅವರ ಹಿಂದೂನೋ, ಅವರು ಮುಸಲ್ಮಾನರು, ಅವ್ರ ನೋಡಿ ಜೈನ ಬೌದ್ಧ ಧರ್ಮ ಏನಿದೆ ಅದು ಕೂಡ ದೇವತೆಗಳನ್ನು ಪೂಜಿಸೋದಿಲ್ಲ. For your kind information.
S,
ಅಂದ ಮಾತ್ರಕ್ಕೆ ಅವರನ್ನ ವಿರೋಧಿಸ್ತೀರ ತಾವೆಲ್ಲರೂ?
ಹೆಗ್ಡೆ ಅವ್ರು ಬಂದಿದ್ದಾರಲ್ಲ ಮೇಡಮ್, ಮತ್ತೆ
ಒಂದು ನಿಮಿಷ. ಹಾ, ಅವರು ಜೈನ ಧರ್ಮವನ್ನು ಪರಿಪಾಲಿಸುವಂಥವ್ರು, ಆದ್ರೆ ಅವರು ದೇವ ದೇವತೆಗಳನ್ನ ದೇವತೆಗಳನ್ನ ಪೂಜಿಸುವವರಲ್ಲ ಅವರು.
ಆದ್ರೆ ಅವರು ಪ್ರಕೃತಿಯ ಆರಾಧನೆ ಮಾಡ್ತಾರೆ.
ಒಂದು ಸಣ್ಣ ಮಾತಿದೆ ಮೇಡಮ್, ಒಂದು ಸಣ್ಣ
ಅಂದ್ರೆ ಅಂದ್ರೆ
ಮೂಲ
ಮಾತಿದೆ.
ನೀವು ಇಡೀ ಬೇಕಂದ್ರೆ
ಮೂಲ
ಈ ನೆಲದ ಕಾನೂನನ್ನ ಪೂಜೆ
ಮೊಸರಲ್ಲೂ ಕಲ್ಲು ಹುಡುಕ್ಬೋದು.
ಮೇಡಮ್ ಅವರೇ,
ಮಾಡ್ತಾರೆ, ಪ್ರಕೃತಿನ ಆರಾಧನೆ ಮಾಡ್ತಾರೆ ಮೇಡಮ್.
ಆದರೆ ಈಗಲೂ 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 ಒಂದು ಮಾತು ಬಾನು ಮುಷ್ತಾಕ್ ಮೇಡಮ್ ಅವರು ಈ ಹಿಂದೆ ಹೇಳಿದಂತಹ ವಿಚಾರ, ಅದನ್ನ ಬೌದ್ಧಿಕವಾಗಿ ಚರ್ಚೆ ಬೌದ್ಧಿಕವಾಗಿ ಚರ್ಚೆ ಮಾಡಬೇಕು. ಅವರು ಹೇಳಿದಂತಹ ಅದರ ವಿಸ್ತೃತ ಭಾವಾರ್ಥವನ್ನ ಅರ್ಥ ಮಾಡ್ಕೊಳ್ಬೇಕು. ಮಹಿಳೆಯಾಗಿ ದೇವತೆ ರೂಪದಲ್ಲಿ ನೋಡಿ ಕಟ್ಟಿ ಹಾಕಬೇಡಿ ಅಂತ ಅಂದರು, ಅಥವಾ ಒಬ್ಬ ಮುಸಲ್ಮಾನಳಾಗಿ ನೀವು ಎಲ್ಲವನ್ನೂ ಕೂಡ ಹಿಂದೂ ಗುರುತುಗಳ ಮೂಲಕ ಅಥವಾ ಹಿಂದೂ ಸಿಂಬಲ್ಸ್ ಮೂಲಕ ನೀವು ಎಲ್ಲವನ್ನೂ ಮುನ್ನೆಲೆಗೆ ತಂದು ಕಟ್ಟಿ ಹಾಕುವ ಪ್ರಯತ್ನ ಮಾಡ್ತೀರಿ ಅಂತ ಅನ್ಕೋಬೇಕು. ಗೊತ್ತಿಲ್ಲ, ನಾನಾ ಚರ್ಚೆಗಳು ನಾನಾ ರೀತಿಯ ಅರ್ಥಗಳಿವೆ ದರ್ಶನ್ ಅವರೇ.
ಸಣ್ಣ ಮಾತು ಮೇಡಮ್.
ಈ ಹಿನ್ನೆಲೆಯಲ್ಲಿ ಒಂದು ಸಣ್ಣ ಸ್ಟೇಟ್ಮೆಂಟ್ ಬಾನು ಮುಷ್ತಾಕ್ ಅವರಿಂದ ಬಂದರೆ ದಸರಾ ಒಳಗಡೆ ಎಲ್ಲವೂ ಸುಸೂತ್ರವಾಗಿ ತುಂಬ ಸಂತೋಷವಾಗಿ ನಡೆಯುತ್ತೆ. ಅವರು ನಿಮ್ಮ ಧರ್ಮದಲ್ಲಿ ನಂಬಿಕೆ ಇದೆ ಅಂತ ಹೇಳಬೇಕಾಗಿಲ್ಲ, ಆದರೆ ನಾನು ಗೌರವಿಸುತ್ತೇನೆ ಅಂತ ಹೇಳಿದ್ರೆ ಸಾಕು.
ಭಕ್ತಿ ಶ್ರದ್ಧೆಯಿಂದ ಮಾಡ್ತೀನಿ ಅಂತ ಅದೇ ಎರಡು ಶಬ್ದ ಮೇಡಮ್.
ಅವರಿಗೆ ಕನ್ನಡದ ಮೇಲೆ ಗೌರವ ಇದ್ದಿದ್ದಕ್ಕೆ ಅವ್ರು
ಮೇಡಮ್ ಒಂದು ಮಾತು
ಅಲ್ಲಲ್ಲ,
ಗೌರವಿಸ್
ಕನ್ನಡದಲ್ಲೇ ಭೂಕಲ್ಪನೆ
ಭಕ್ತಿ
ಮೇಡಮ್, ಒಂದೇ
ಶಬ್ದ
ಶ್ರದ್ಧೆಯಿಂದ
ಒಂದು ಮಾತು
ತಗೊಂಡಿದ್ದಾರೆ.
ಗೌರವಿಸುತ್ತೇನೆ ಅಂತ
ನಾನು ದೇವಿಗೆ ಬಂದಿದ್ದೀನಿ
ಮೇಡಮ್, ಮೇಡಮ್
ಹೇಳಿದ್ರೆ ಮುಗಿದು. ನಾನು
ಉದ್ಘಾಟನೆಗೆ ಅಂತ ಹೇಳಿದ್ರೆ ಆಯ್ತಲ್ಲ ಮೇಡಮ್.
ಒಂದೇ ಒಂದು ಮಾತು, ಒಂದು ಸಣ್ಣ ಮಾತು.
ಗೌರವದಿಂದ ನಾನು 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 ಈ ನಾಡ ಹಬ್ಬವನ್ನ ಅತ್ಯಂತ ಗೌರವದಿಂದ ಭಾಗವಹಿಸ್ ನಾನು ಸಿ ಒಬ್ಬ ಮುಸಲ್ಮಾನರನ್ನ ನೀನು ನೀವು ದೇವ್ರಿಗೆ ಕೈ ಮುಗಿ ಅಂತ ಹೇಳೋದು, ಯಾಕಂದ್ರೆ freedom of freedom of
ಮೇಡಮ್ ಮೇಡಮ್ ನಿಮಿಷ ಮೇಡಮ್ ಪ್ಲೀಸ್ ಮೇಡಮ್, ದೇವ್ರಿಗೆ ಗೌರವ ಅಲ್ಲ ಮೇಡಮ್ ಬೇಕಾಗಿರೋದು ಭಕ್ತಿ ಶ್ರದ್ಧೆ ಮೇಡಮ್. ದೇವ್ರಿಗೆ ಬೇಕಾ ಮೇಡಮ್?
ಮಂಜು ಅವರೇ,
religion ಎಲ್ಲರಿಗೂ ಇದೆ.
ಮೇಡಮ್
ಮಂಜು ಅವರೇ,
ಅಂದ ಮಾತ್ರಕ್ಕೆ ನೀವು ಅರ್ಶಿನ ಕುಂಕುಮದಲ್ಲಿ ಅವ್ರನ್ನ ಕಟ್ಟಾಕ್ಬೇಕು, ಅವ್ರನ್ನ
ಮೇಡಮ್
ಇಲ್ಲ ಇಲ್ಲ, ಅವರ
ನೀವು.
ದೇವರಿಗೆ ಮೇಡಮ್ ಭರತ್
ಮೇಡಮ್ ಅವರು ವ್ಯಕ್ತಪಡಿಸಿರುವಂತ ರೀತಿ ಚೇಂಜ್ ಇದೆ,
Thank you very much.
ಈ ದೇಶದ
ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ
ಭರತ್
ಯಾವುದೇ
ಭಾಗವಹಿಸಿದ್ರಿ.
ರೀತಿ ಚೇಂಜ್ ಇದೆ.
ಹೆಣ್ಮಗಳನ್ನ
Thanks a lot.
ಇಲ್ಲ ಮೇಡಮ್,
ನಾವು ದೇವ್ರ ರೂಪದಲ್ಲೇ ಕಾಣ್.
Thank you very much.
ದೇವ್ರಿಗೆ ಭಕ್ತಿ, ದೇವ್ರಿಗೆ ಬೇಕಾಗಿರೋದು ಗೌರವ ಅಲ್ಲ, ಭಕ್ತಿ ಶ್ರದ್ಧೆ
Thank you very much.
ಹಿಂದೂ
madam.
Thank you very much.
ಭಕ್ತಿ
ಹೆಣ್ಮಕ್ಳು ಯಾವ ರೀತಿ
But ಅವ್ರು ಹೇಳಿದಾರಪ್ಪ ಭಕ್ತಿ ಶ್ರದ್ಧೆ, ಭಕ್ತಿ ಶ್ರದ್ಧೆ ಅನ್ನೋದು ಏನು?
ಶ್ರದ್ಧೆಯಿಂದ ಮಾಡ್ಲಿ, ಅದೇ ಬೇಕಾಗಿರೋದು ದೇವ್ರಿಗೆ.
ಭಕ್ತಿ ಅಂದ್ರೆ ಭಕ್ತಿ ಅಂದ್ರೆ ಏನು ಸರ್?
ಪೂಜೆಗೆ ಇನ್ನೇನ್ ಬೇಕು? ಅಲ್ಲ ಏನ್ ಮೇಡಮ್?
ಅಲ್ಲ, I want to know, ಏನು ಭಕ್ತಿ ಅಂದ್ರೆ ಏನು ಸರ್?
ಅಲ್ಲ ಅಲ್ಲ ಭಕ್ತಿ ಶ್ರದ್ಧೆಯಿಂದ ದೇವ್ ದೇವ್ರಿಗೆ ಮೇಡಮ್ ಹಂಗ ಇಲ್ಲ ಮೇಡಮ್, ಅದೇ ಆಗ್ಬೇಕು ಹಿಂದೂ ಧರ್ಮದಲ್ಲಿ ಭಕ್ತಿ ಶ್ರದ್ಧೆಗೆ.
ಏನ್ ಭಕ್ತಿ? ನಿಮ್ಮ ಭಕ್ತಿ ನನ್ನ ಭಕ್ತಿ ಆಗ್ಬೇಕಾಗಿಲ್ಲ. ನೀವು ಆಯ್ತು, ಏನ್ ಸರ್ ಭಕ್ತಿ ಅಂದ್ರೆ?
ನಿಮ್ ಸಿಂಬಲಿಸಮ್ ಆಮೇಲೆ ನಾನ್ ನಾನು ಕುಂಕುಮ ಅರ್ಶಿನ ಅರ್ಶಿನ ಕುಂಕುಮಕ್ಕೆ ಹೋಗೋದಿಲ್ಲ.
ಆಯ್ತು, ಏನ್ ಹೇಳಿ, ಏನ್ ಭಕ್ತಿ, ಏನು ಭಕ್ತಿ? ಅಲ್ಲ, ಏನ್ ಭಕ್ತಿ ಅಂದ್ರೆ?
ನಾನ್ ಆ ದೇವ್ರ ಬಗ್ಗೆ ನನಗೆ ಭಕ್ತಿ ಅಂದ್ರೆ ನಾನು ಹೇಳ್ತೀನಿ, ಯಾವುದು ಯಾವುದು ನಮ್ಮ ಕಣ್ಣಿಗೆ, ನಾನು ಯಾಕೆ ಹೇಳಿ ಕೇಳಿಸ್ಕೊಳ್ಳಿ ಮೇಡಮ್, ನಾನು ಸ್ಪಿರಿಚುವಲ್ ಆರ್ಗನೈಸೇಷನ್ ಇರೋನು, ನನ್ನ ಕಣ್ಣಿಗೆ ಯಾವುದು ಕಾಣಿಸೋದಿಲ್ಲ, ಇನ್ವಿಸಿಬಲ್, ಅದನ್ನ ನಾನು ನಂಬ್ತೀನಿ ಅನ್ನೋದೇನೆ ಭಕ್ತಿ ಶ್ರದ್ಧೆ.
ಅಲ್ಲ, ಏನು ಭಕ್ತಿ ಅಂದ್ರೆ ಏನ್ ಹೇಳಿ ಸರ್, ಹೇಳಿ ಸರ್, ಏನ್ ಸರ್ ಭಕ್ತಿ ಅಂದ್ರೆ? ಹಾ ಹಾ ಹೇಳಿ ಭಕ್ತಿ ಅಂದ್ರೆ. ಹಾ ಹ್ಮ್ ಹ್ಮ್
ಅದ್ರ ಹಿಂದ್ಗಡೆಯಿಂದ ಇನ್ನೇನಾದ್ರೂ ಇದ್ರೆ ಅದು ನಂಬೋದು.
ಅದ ಅದು ಅದರಲ್ಲಿ ಏನಿದೆ ಸರ್?
ಅದನ್ನು ಹೇಳಿ ಮೇಡಮ್.
ಎಲ್ಲ ಸರ್ ನೀವು ಅರ್ಥ ಆಗ್ತಾ ಇಲ್ಲ.
ಅದು ಒಂದ್ ನಿಮಿಷ
ನಿಮಗೆ ಭಕ್ತಿ ಬೇಕಾಗಿರೋದು ಚಾಮುಂಡೇಶ್ವರಿ ಮೇಲೆ ಭಕ್ತಿ ಇದೆ ಅಂತ ಹೇಳ್ಬೇಕಾ?
ಹೇಳ್ಬೇಕು, ಅದೇ ನಮ್ಮ ಧಾರ್ಮಿಕ ಪದ್ಧತಿ.
ಹಾ ಹೇಳಿದ್ರೆ ಒಂದ್ ನಿಮಿಷ, ಹೇಳಿದ್ರೆ ಮುಗ್ದೋಯ್ತಾ?
ಗೌರವ ಅಲ್ಲ, ದೇವ್ರಿಗೆ ಯಾರು ಗೌರವ ಕೊಡಲ್ಲ ದೇವಸ್ಥಾನಕ್ಕೆ ಹೋಗಿ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಕ್ ಹೋಗ್ತಾರೆ ಮೇಡಮ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಆಯ್ತು, ಈಗ ಸರ್, ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏ ದೇವ್ರಿಗೆ ಗೌರವ ಅಲ್ಲ ಬೇಕಾಗಿರೋದು.
ಒಬ್ಬೊಬ್ಬರು ದೇವರನ್ನ ಒಂದೊಂದು ರೀತಿಯಲ್ಲಿ ಆರಾಧಿಸ್ತಾರೆ, ಪೂಜಿಸ್ತಾರೆ. ಶ್ರೀಮಂತರು ಹೋಮ ಹವನ ಇತ್ಯಾದಿಗಳನ್ನ ಮಾಡ್ತಾರೆ, ಬಡವರು ಕೈ ಮುಗಿದು ಮನಸ್ಸಲ್ಲಿ ನಮಸ್ಕರಿಸ್ತಾರೆ. ಸೊ ಹೀಗಾಗಿ ನೀವು ಯಾವ ಭಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀರಾ?
ನಮಸ್ಕಾರ ಕೈ. ಹೌದು madam, madam
ಯಾವ ಭಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು?
ನಿಮ್ಮ ಭಾವನೆಗೆ
madam madam
ಏನು ಭಕ್ತಿ ಅಂದ್ರೆ?
ಧಕ್ಕೆ ಆಗದೆ ರೀತಿಯಲ್ಲಿ
madam madam
ಭಕ್ತಿ ಅನ್ನೋದು ನಿಮಗೂ ನನಗೂ ಸರ್, ನಮ್ಮ ನಮ್ಮ ನಮ್ ನಮ್ ನಿಮ್ಮ ಭಕ್ತಿಗೂ ನನ್ನ ಭಕ್ತಿಗೂ ಬಹಳ ವ್ಯತ್ಯಾಸ ಇದೆ ಸರ್.
ಮಾಡ್ತೀರಲ್ಲ ಆರಾಧನೆ, ಅದು ಭಕ್ತಿ ಮೇಡಮ್.
ಮೇಡಮ್ ವ್ಯತ್ಯಾಸ ಇರ್ಲಿ, ಅದೇ ಭಕ್ತಿ ಇರ್ಬೇಕಲ್ವಾ?
ನಿಮ್ಮ ಭಕ್ತಿ ನನ್ನ ಭಕ್ತಿ ಆಗ್ಬೇಕಾಗಿಲ್ಲ. ಏನ್ ಭಕ್ತಿ ಸರ್? ಭಕ್ತಿ ಅಂದ್ರೆ?
ವ್ಯತ್ಯಾಸ ಏನಾದ್ರೂ ಇರ್ಲಿ ಮೇಡಮ್, ಭಕ್ತಿ ಇರ್ಬೇಕಲ್ಲ.
ಮೇಡಮ್ ಕೇರಿಕೆ ಮಾಡೋ ಸಾವಿರ ಇರ್ಬೋದು
All right, thank you very much.
ಅವ್ರು ಹೇಳಿ ಅದನ್ನ,
ಮೇಡಮ್.
ಇದು ಈ ದಿನದ ವಿಶೇಷ.
ನಾನು ಭಕ್ತಿಯಿಂದ ಬರ್ತೀನಿ ದೇವಿಗೆ ಅಂತ ಪೂಜೆ ಮಾಡಕ್ಕೆ.
ಬಟ್ ನಾನು ಹೇಳೋದಿಷ್ಟೇ ನಾನು ಹೇಳೋದಿಷ್ಟೇ ಇನ್ನೇನು ದಸರಾಗೆ ಕೌಂಟ್ ಡೌನ್ ಶುರುವಾಗಿದೆ.
ಎಲ್ ಎಲ್ಲ ದಸರಾ ವಿವಾದಗಳಿಂದನೇ ಆರಂಭ ಆಗುತ್ತೆ, ಆದರೆ ಸಂತೋಷವಾಗಿ ಎಂಡ್ ಆಗುತ್ತೆ. ಆ ನಿಟ್ಟಿನಲ್ಲಿ ಬಾನು ಮುಷ್ತಾಕ್ ಮೇಡಮ್ ಅವರು ಇವ್ರಿಗೆ ಬೇಕಾಗಿರೋ ಒಂದು ಲೈನ್ ಹೇಳ್ಬಿಟ್ರೆ ಮುಗೀತು. ಹಾಗಂತ ನಾನು ಹಿಂದೂ ಧರ್ಮ ಆಚರಣೆ ಮಾಡ್ತೀನಿ, ಹಿಂದೂ ಧರ್ಮ ಚಾಮುಂಡೇಶ್ವರಿ ಮೇಲೆ ಚಾಮುಂಡೇಶ್ವರಿ ತಾಯಿಯ ಪೂಜೆ ಪುನಸ್ಕಾರ ಮಾಡ್ತೀನಿ ಅಂತಲ್ಲ. ಯಾಕಂದರೆ ಒಬ್ಬ ಮುಸಲ್ಮಾನರನ್ನು ನಾವು ನೀವು ಪೂಜೆ ಮಾಡಿ ಪುನಸ್ಕಾರ ಮಾಡಿ ನೀವು ವಿಗ್ರಹಾರಾಧನೆ ಮಾಡಿ ಅಂತ ಹೇಳೋದು ಕೂಡ ಸರಿಯಲ್ಲ.
ನಾವು ಹೇಳ್ತಿಲ್ಲ ಮೇಡಮ್, ಬನ್ನಿ, ನಾವು ನಿಮ್ಮನ್ನ ಆ ರೀತಿ ನೋಡ್ತೀವಿ ಅಂತ.
ಆದರೆ ಆದರೆ ನೀವು ಹಿಂದೆ ಕೊಟ್ಟಂತಹ ಸ್ಟೇಟ್ಮೆಂಟ್ ಏನಿದೆ ಅದಕ್ಕೊಂದು ಕ್ಲಾರಿಫಿಕೇಷನ್ ಕೊಟ್ಟು ಮುಂದಕ್ಕೆ ಹೋಗೋದು ಬೆಟರ್. ಯಾಕೆ ಅಂತಂದರೆ ಬಹುಸಂಖ್ಯಾತರಲ್ಲಿ ಆ ಥರದ ಒಂದು ಭಾವನೆ ಇದೆ, ಆ ಭಾವನೆ ಅರ್ಥ ಮಾಡ್ಕೊಳ್ಬೇಕು. ಆಲ್ ರೈಟ್, ನ್ಯಾಯಾಲಯದಲ್ಲಂತೂ ನಿಮ್ಮ ಧಾರ್ಮಿಕ ಆಚರಣೆಯ ಹಕ್ಕಿಗೆ ವಿರುದ್ಧವಾಗಿ ಈ ಘಟನೆ ಇದೆ ಅಥವಾ ಬಾನು ಮುಷ್ತಾಕ್ ಅವರ ಆಹ್ವಾನ ಅದಕ್ಕೆ ಪುಷ್ಟಿ ಕೊಡುತ್ತೆ ಅಂತ ನೀವು ಸಾಬೀತು ಮಾಡೋದ್ರಲ್ಲಿ ವಿಫಲರಾಗಿದ್ದೀರಿ ಅಂತ ನ್ಯಾಯಾಲಯ ಹೇಳಿದೆ. ಇದನ್ನ ಇಲ್ಲಿಗೆ ಬಿಡ್ತಾರಾ ಅಥವಾ ಮುಂದೆ ಅವ್ರದ್ದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಸರ್ಕಾರ ಬರೋವರೆಗೆ ಕಾಯ್ತಾರಾ ನೋಡೋಣ. ಇದು ಈ ದಿನದ ವಿಶೇಷ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.